ಎರಡು ಕಾಲನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಳಿ, ಎರಡು ಕೈಗಳನ್ನು ಸ್ವಲ್ಪ ಸಪೋರ್ಟ್ ತಗೊಳ್ಳಿ. ಮೊದಲಿಗೆ ನಮ್ಮ ಕುತ್ತಿಗೆಗೆ ವ್ಯಾಯಾಮ. ನಮ್ಮ ಕುತ್ತಿಗೆಯನ್ನು ಹಿಂದೆ ಹಾಗೆ ಮುಂದೆ, ಹಿಂದೆ 3 ಸಾರಿ, ಮುಂದೆ 3 ಸಾರಿ ನಿಮ್ಮ ಕುತ್ತಿಗೆಗೆ ವ್ಯಾಯಾಮ ನೀಡಿ. 3 ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ನಿಮ್ಮ ಕುತ್ತಿಗೆಯನ್ನು ಬಲಗಡೆ ಬಾಗಿಸ್ರಿ, ಹಾಗೆ ಎಡಗಡೆ ಬಾಗಿಸ್ರಿ. ಬಲಗಡೆ 3 ಸಾರಿ, ಎಡಗಡೆ 3 ಸಾರಿ ನಿಮ್ಮ ಕುತ್ತಿಗೆಗೆ ವ್ಯಾಯಾಮ ನೀಡಿ. 3 ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ನಿಮ್ಮ ಕುತ್ತಿಗೆಯನ್ನು ಬಲಗಡೆ ಹೊರಳಿಸ್ರಿ, ಹಾಗೆ ಎಡಗಡೆ ಹೊರಳಿಸ್ರಿ. ಬಲಗಡೆ 3 ಸಾರಿ, ಎಡಗಡೆ 3 ಸಾರಿ ನಿಮ್ಮ ಕುತ್ತಿಗೆಗೆ ವ್ಯಾಯಾಮ ನೀಡಿ. 3 ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ನಿಮ್ಮ ಕುತ್ತಿಗೆಯನ್ನು ವೃತ್ತಾಕಾರವಾಗಿ ತಿರುಗಿಸೋಣ. ಕೆಳಗೆ, ಬಲಕ್ಕೆ, ಮೇಲೆ, ಎಡಗಡೆ ಮತ್ತು ಕೆಳಗೆ. ಹಾಗೆ ಉಲ್ಟಾ ತಿರುಗಿಸ್ರಿ ನಿಧಾನವಾಗಿ. ಎಡಕ್ಕೆ, ಮೇಲೆ, ಬಲಗಡೆ ಮತ್ತು ಕೆಳಗೆ. ಹೀಗೆ ಎರಡನೇ ಸುತ್ತು ಮತ್ತೆ ಬಲದಿಂದ ಎಡಕ್ಕೆ, ಎರಡನೇ ಸುತ್ತು ಎಡದಿಂದ ಬಲಕ್ಕೆ, ಹಾಗೆ ಮೂರನೇ ಸುತ್ತು ಬಲದಿಂದ ಎಡಕ್ಕೆ, ಹಾಗೆ ಮೂರನೇ ಸುತ್ತು ಎಡದಿಂದ ಬಲಕ್ಕೆ. ನಿಧಾನವಾಗಿ ಅಭ್ಯಾಸ ಮಾಡಿ. ಯಾರಿಗಾದ್ರೂ ತಲೆ ಸುತ್ತು ಬಂದಂಗಾದರೆ, ಮೂರ್ಛೆ ಬಂದ ಹಾಗೆ ಆದರೆ ನಿಲ್ಲಿಸ್ಬಿಡಿ, ಅಭ್ಯಾಸ ಮಾಡಬೇಡ್ರಿ. ನೆಕ್ಸ್ಟ್ ಎರಡು ಕೈಗಳನ್ನು ಮುಂದೆ ತಗೊಳ್ಳಿ. ನಿಮ್ಮ ಕೈ ಬೆರಳನ್ನು ಜೋರಾಗಿ ಮುಷ್ಟಿ ಕಟ್ಕೆ ಬಿಡಿ. ನಿಮ್ಮ ಕೈ ಬೆರಳುಗಳಿಗೆ ವ್ಯಾಯಾಮ. ನಿಮ್ಮ ಮುಂಗೈಗಳಿಗೆ ವ್ಯಾಯಾಮ. ಹಸ್ತಗಳನ್ನು ಮೇಲೆ ಕೆಳಗೆ ಮಾಡಿ. ಹಾಗೆ ನಿಮ್ಮ ಮುಂಗೈಯನ್ನು ವೃತ್ತಾಕಾರವಾಗಿ ತಿರುಗಿಸ್ರಿ. ಹಾಗೆ ಉಲ್ಟಾ ತಿರುಗಿಸ್ರಿ. ಹಸ್ತ ಮೇಲ್ಮುಖ ಮಾಡಿ. ನಿಮ್ಮ ಮೊಣಕೈಗಳಿಗೆ ವ್ಯಾಯಾಮ. ಕೈ ಬೆರಳು ತಂದು ನಿಮ್ಮ ಭುಜಗಳಿಗೆ ಮುಟ್ಟಿಸ್ರಿ.
ಹಾಗೆ ನಿಮ್ಮ ಭುಜಗಳಿಗೆ ವ್ಯಾಯಾಮ ವೃತ್ತಾಕಾರವಾಗಿ ತಿರುಗಿಸ್ರಿ. ಮುಂದೆ ಬಂದಾಗ ಸಾಧ್ಯವಾದಷ್ಟು ನಿಮ್ಮ ಮೊಣಕೈಗಳನ್ನು ಒಂದಕ್ಕೊಂದು ಮುಟ್ಟಿಸುವ ಪ್ರಯತ್ನ ಮಾಡ್ರಿ. ಹಾಗೆ ಉಲ್ಟಾ ತಿರುಗಿಸ್ರಿ. ಓಕೆ, ಎರಡು ಕೈ ಮತ್ತೆ ಭುಜಕ್ಕೆ ನೇರವಾಗಿ ತಗೊಳ್ಳಿ. ಹಸ್ತಗಳನ್ನು ಸ್ವಲ್ಪ ವೃತ್ತಾಕಾರವಾಗಿ ತಿರುಗಿಸ್ರಿ. ಹಾಗೆ ಉಲ್ಟಾ ತಿರುಗಿಸ್ರಿ. ಹಸ್ತ ಮೇಲ್ಮುಖ ಮಾಡಿ. ನಿಮ್ಮ ಕೈಗಳನ್ನು ನಮಸ್ಕಾರ ಸ್ಥಿತಿ ತನ್ನಿ 3ರಿಂದ 5 ಸಾರಿ. ಹಾಗೆ ವೃತ್ತಾಕಾರವಾಗಿ ತಿರುಗಿಸ್ರಿ 3ರಿಂದ 5 ಸಾರಿ. ಮೇಲೆ ಬಂದಾಗ ಕೈಗಳನ್ನು ಒಂದಕ್ಕೊಂದು ಮುಟ್ಟಿಸುವ ಪ್ರಯತ್ನ ಮಾಡ್ರಿ. ಹಾಗೆ ಉಲ್ಟಾ ತಿರುಗಿಸ್ರಿ. ಸಾಕು. ಎರಡು ಕಾಲನ್ನ ಇನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಳಿ. ಎರಡು ಕೈಗಳನ್ನು ಚಾಚಿ ನಿಮ್ಮ ಸೊಂಟದ ಭಾಗವನ್ನು ಎಡಕ್ಕೆ ಬಲಕ್ಕೆ ಟ್ವಿಸ್ಟ್ ಮಾಡ್ರಿ 5ರಿಂದ 6 ಸಾರಿ. ನಿಮ್ಮ ಸೊಂಟದ ಭಾಗವನ್ನು ನೋವನ್ನು ಕಡಿಮೆ ಮಾಡೋಕೆ, ಹೆಚ್ಚುವರಿ ಬೊಜ್ಜನ್ನು ಕರಗಿಸೋಕೆ, ಸೊಂಟದವಾಗಿರ್ತಕ್ಕಂಥ ಬೊಜ್ಜನ್ನು ಕರಗಿಸೋಕೆ ಉಪಯುಕ್ತವಾದಂಥ ಎಕ್ಸಸೈಸ್. 5ರಿಂದ 6 ಸಾರಿ ಆದಮೇಲೆ ನಿಲ್ಲಿಸ್ರಿ. ಕಾಲನ್ನ ಸ್ವಲ್ಪ ಹತ್ರ ತಗೊಳ್ಳಿ. ಎರಡು ಕೈಯನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ನಿಮ್ಮ ಸೊಂಟದ ಭಾಗವನ್ನು ವೃತ್ತ ಆಕಾರವಾಗಿ ತಿರುಗಿಸ್ರಿ. ಹಾಗೆ ಉಲ್ಟಾ ತಿರುಗಿಸ್ರಿ. ಎರಡು ಕಾಲನ್ನು ಜೋಡಿಸ್ಕೊಳ್ಳಿ, ಮೊಣಕಾಲನ್ನು ಮಡಚ್ರಿ. ನಿಮ್ಮ ಮೊಣಕಾಲು ಚುಪ್ಪುಗಳಿಗೆ ವ್ಯಾಯಾಮ ವೃತ್ತಾಕಾರವಾಗಿ ತಿರುಗಿಸ್ರಿ. ಒಂದು 3ರಿಂದ 5 ಸಾರಿ ಚೆನ್ನಾಗಿ ತಿರುಗಿಸೋಕೆ ಪ್ರಯತ್ನ ಮಾಡಿರಿ. ಮೊಣಕಾಲು ನೋವನ್ನು ಕಡಿಮೆ ಮಾಡೋಕ್ಕೆ ಉಪಯುಕ್ತವಾದಂಥ ವ್ಯಾಯಾಮ. ಹಾಗೆ ಉಲ್ಟಾ ತಿರುಗಿಸ್ರಿ.
ಸಾಕು, ಮೇಲ್ ಬನ್ನಿ. ನಿಮ್ಮ ಪಾದಕ್ಕೆ ವ್ಯಾಯಾಮ. ಪಾದ ಮೇಲೆ ಕೆಳಗೆ, ಬಲಪಾದ ಮೇಲೆ ಕೆಳಗೆ, ಹಾಗೆ ವೃತ್ತಾಕಾರವಾಗಿ ತಿರುಗಿಸ್ರಿ ಒಂದು 3ರಿಂದ 5 ಸಾರಿ. ಹಾಗೆ ಉಲ್ಟಾ ತಿರುಗಿಸ್ರಿ 3ರಿಂದ 5 ಸಾರಿ. ಕೆಳಗಿಳಿಸಿ. ನಿಮ್ಮ ಇನ್ನೊಂದು ಪಾದ ತಗೊಳ್ಳಿ, ಮೇಲೆ ಕೆಳಗೆ, ಎಡಪಾದ ಮೇಲೆ ಕೆಳಗೆ, ಹಾಗೆ ವೃತ್ತಾಕಾರವಾಗಿ ತಿರುಗಿಸಿ, ಹಾಗೆ ಉಲ್ಟಾ ತಿರುಗಿಸ್ರಿ, ಕೆಳಗಿಳಿಸ್ರಿ. ಎರಡು ಕಾಲುಗಳನ್ನು ಜೋಡಿಸ್ರಿ. ಕಾಲ್ಬೆರಳು ಹಿಮ್ಮಡಿ, ಮೀನಖಂಡ, ಮೊಣಕಾಲು ಚಿಪ್ಪುಗಳಿಗೆ ವ್ಯಾಯಾಮ. ಚೆನ್ನಾಗಿ ಒಂದು 5-6 ಸಾರಿ ಸ್ಟ್ರೆಚ್ ಮಾಡ್ರಿ ಕಾಲುಗಳನ್ನು. ಸಾಕು. ಹಾಗೆ ಮುಂಬಾಗ್ರಿ, ಕೈಗಳನ್ನು ಹಿಂದೆ ಮುಂದೆ ಮೂವ್ಮೆಂಟ್ ಮಾಡೋಣ. BP ಏನಾದ್ರೂ ಇದ್ರೆ ಮುಂದಕ್ಕೆ ಬಾಗ್ಬೇಡ್ರಿ, ನೆಲ ಮುಟ್ಟೋಕ್ಕೆ ಪ್ರಯತ್ನ ಮಾಡ್ರಿ ಒಂದು 5-6 ಸಾರಿ. ಹಾಗೆ ನಿಮ್ಮ ಎಡಕ್ಕೆ ಮತ್ತು ಬಲಕ್ಕೆ, ಎಡಬದಿಗೆ ಮತ್ತು ಬಲಬದಿಗೆ. ಸಾಕು, ಮೇಲ್ಬನ್ನಿ. ಅವೀಗ ಚಪ್ಪಾಳೆ ತಗೊಂಡ್ರಿ. Okay, start. Ready? ಜೋರ್ ತಟ್ಟಬೇಕು, ಇಡೀ ನಿಮ್ಮ ಊರಿಗೆ ಕಳಿಸ್ಬೇಕು. Yes, ready, 1 2 3 start. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 5 6 7 8 9 30 31 2 3 4 5 6 7 8 9 40. Fast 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 fast.
ಓಕೆ, ರಿಲ್ಯಾಕ್ಸ್, ವಿಶ್ರಾಂತಿ ತಗೊಳ್ಳಿ. ಎರಡು ಕಾಲು ಸ್ವಲ್ಪ ಅಗಲವಾಗಿ ಇರಲಿ, ಎರಡು ಕೈ ತೊಡೆ ಅಕ್ಕಪಕ್ಕ ತನ್ನಿ. ನಿಮ್ಮ ಶರೀರದಲ್ಲಾಗಿರ್ತಕ್ಕಂಥ ಬದಲಾವಣೆಯನ್ನು ಗಮನಿಸಿಕೊಳ್ಳಿ. ಇಲ್ಲಿವರೆಗೂ ನಿಮ್ಮ ಶರೀರವನ್ನು ಸರಿಗೊಳಿಸುವಂಥ ವ್ಯಾಯಾಮಗಳು ಹಾಗೆ ಉಸಿರಾಟದ ವ್ಯಾಯಾಮಗಳಿಂದಾಗಿರುವಂಥ ಬದಲಾವಣೆಯನ್ನು ಗಮನಿಸಿಕೊಳ್ಳಿ. Loosening exercise and breathing exercise.